ಸರ್, ಮೊನ್ನೆ ಜಾಗೃತ ಕರ್ನಾಟಕದವರು ಮಾಡಿರ್ತಕ್ಕಂಥ ಸೆಂಥಿಲ್ ಅವರ ಕಾರ್ಯಕ್ರಮಕ್ಕೆ ನೀವು ಭಾಗವಹಿಸಿ ಅವರಿಗೊಂದು ಬಹಿರಂಗ ಪತ್ರ ಬರೆದ್ರಿ.
ಹೌದು
ಈ ಎದ್ದೇಳು ಕರ್ನಾಟಕದ ಭಾಗವಾಗಿ ನಾವು ಕೂಡ ಕೆಲಸ ಮಾಡಿದ್ದೀವಿ. ನೀವು ಎದ್ದೇಳು ಕರ್ನಾಟಕವನ್ನು ಒಂದು ರೀತಿಯಲ್ಲಿ ಲೀಡ್ ಮಾಡ್ತಿರ್ತಕ್ಕಂಥ ನೂರ್ ಶ್ರೀಧರ್ ಅವರ ಒಡನಾಡಿ ಕೂಡ ನೀವು, ಕ್ಲಾಸ್ಮೇಟ್ಸ್.
ಹೌದು, ಕ್ಲಾಸ್ಮೇಟ್ಸ್.
ನೀವು ದುರ್ಗದಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇದ್ದಾಗ ಅವ್ರ ಕ್ಲಾಸ್ಮೇಟ್ಸು.
ಹೌದು ಹೌದು, ಕ್ಲಾಸ್ಮೇಟ್ಸ್.
ಆದರೆ ನೀವು ಎದ್ದೇಳು ಕರ್ನಾಟಕ ಮತ್ತು ಕರ್ನಾಟಕ ಜನಶಕ್ತಿ ಈ ಎರಡು ಸಂಘಟನೆಯ ಕಾರ್ಯದ ಬಗ್ಗೆ ನಿರ್ದಿಷ್ಟವಾಗಿ ನಿಖರವಾಗಿ ನಿಮ್ಮ ವಿಮರ್ಶೆಯನ್ನು ಇಡ್ತಾ ಇದ್ದೀರಿ. ಏನು ಕಾರಣ ಇದಕ್ಕೆ ಮುಖ್ಯವಾಗಿ ನಿಮಗೆ?
ಮೊದಲನೇದಾಗಿ ಅವರೆಲ್ಲರೂ ನನ್ನ ಸ್ನೇಹಿತರೆ. ನಾವು ಒಟ್ಟುಗೂಡೇನೆ ಸುಮಾರಷ್ಟು ದೂರ ಈ ದೇಶ ಬದಲಾವಣೆಯನ್ನು ನಿರ್ದಿಷ್ಟ ಮಾಡ್ಕೊಂಡು ಬರ್ತೀವಿ. ಈಗ ಎದ್ದೇಳು ಕರ್ನಾಟಕದಲ್ಲಿ ಕೇವಲ ಜನಶಕ್ತಿ ಮಾತ್ರ ಅಲ್ಲ, ನಾಗರಿಕ ಸಮಾಜದ ಬೇರೆ ಬೇರೆ ಎಲ್ಲರೂ ಕೂಡ ಇದ್ದಾರೆ, ನಿಮ್ಮಂಥವರು ಕೂಡ ಎಲ್ಲ ಇದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ಫ್ಯಾಸಿಸಮ್ ಪ್ರಧಾನ ಶತ್ರು ಆಗಿರೋದ್ರಿಂದ ಅದನ್ನು ಚುನಾವಣೆಗಳಲ್ಲೂ ಕೂಡ ಹಿಮ್ಮೆಟ್ಟಿಸುವುದಕ್ಕೆ ಕಾಂಗ್ರೆಸ್ ಜೊತೆ ನಾವು ಒಂದು ಹೆಜ್ಜೆ ಮುಂದಕ್ಕೆ ಹೋಗಬೇಕಾಗುತ್ತೆ ಅನ್ನೋದು ತಾತ್ವಿಕ ಗ್ರಹಿಕೆ. ಈಗ ಅದರಲ್ಲಿ ನನಗೆ ದೊಡ್ಡ ಭಿನ್ನಾಭಿಪ್ರಾಯ ಕಾಣೋದಿಲ್ಲ. ಈಗ ನಾವು ಓಟ್ ಹಾಕಕ್ಕೆ ಹೋದಾಗ ಚುನಾವಣಾ ಮತಗಟ್ಟೆನಲ್ಲಿ BJPಗೆ ಓಟ್ ಹಾಕೋರು ಅಂದರೆ ಪ್ರಜ್ಞಾಪೂರ್ವಕವಾಗಿ BJPಗೆ ಓಟ್ ಹಾಕೋರು ದೇಶದ್ರೋಹಿಗಳು ನನ್ನ ಪ್ರಕಾರ. ಉಳಿಯೋದೇನು? ಕಾಂಗ್ರೆಸ್. ಕಾಂಗ್ರೆಸ್ಗೆ ಓಟ್ ಹಾಕೋದು ಅಪರಾಧ, ನನಗೆ ಅದು ಅಪರಾಧ ಅಂತ ಅನ್ಸೋದಿಲ್ಲ. ಆದರೆ ಕಾಂಗ್ರೆಸ್ಸು ಪರ್ಯಾಯ ಅಲ್ವೇ ಅಲ್ಲ. ಈಗ ಕಾಂಗ್ರೆಸ್ಸು ಜನಪರವಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯತೆ ಯಾವಾಗಿದೆ ಅಂದರೆ ಜನರ ಸಂಘಟನೆಗಳು ಗಟ್ಟಿಯಾಗಿದ್ದಾಗ, ಜನರಲ್ಲಿ ಅರಿವು ಗಟ್ಟಿಯಾಗಿ ಬೀದಿನಲ್ಲಿ ಜನಪರ ಸಂಘಟನೆಗಳು ಬಲವಾಗಿದ್ದಾಗ ಕಾಂಗ್ರೆಸ್ಸು ನಮ್ಮ ಮಾತು ಕೇಳುತ್ತೆ. ಇಲ್ಲ ಅಂದರೆ ಕಾಂಗ್ರೆಸ್ ಮಾತನ್ನ ನಾವು ಕೇಳಬೇಕಾಗುತ್ತೆ. ಸೊ ಹೀಗಾಗಿ ನಾವು ನಮ್ಮ ಪ್ರಧಾನವಾದಂಥ ಒತ್ತು ಚುನಾವಣೆಯಲ್ಲಿ ಕಾಂಗ್ರೆಸ್ ಓಟ್ ಹಾಕೋದು ಬೇರೆ, ಕಾಂಗ್ರೆಸ್ನ ಪರವಾಗಿ ವಕಾಲತ್ತು ನಾವು ವಹಿಸ್ಬಿಟ್ರೆ ಜನರ ಮುಂದೆ ನಾವು ಕಾಂಗ್ರೆಸ್ನ ಇಡೀ ಬ್ಯಾಗೇಜ್ನ ಹೊತ್ಕೊಂಡು ಹೋಗ್ಬೇಕಾಗುತ್ತೆ. ಅವ್ರ ಪರವಾಗಿ ವಕಾಲತ್ತು ಮಾಡಿದಾಗ ನಮ್ಮ ನೈತಿಕತೆ ಅಂದರೆ ನಾವೇನು ನಮ್ಮ ಒಟ್ಟಾರೆ ಹೋರಾಟ, ತ್ಯಾಗ, ಬಲಿದಾನಗಳ ನೈತಿಕತೆಯನ್ನೆಲ್ಲ ಕಾಂಗ್ರೆಸ್ಗೆ ಸುರಿತೀವಿ. ಕಾಂಗ್ರೆಸ್ ಅದರ ಲಾಭ ಮಾಡ್ಕೊಳ್ಳುತ್ತೆ. ಅದರ ನೆರಳಲ್ಲಿ ನಾವು ನಿಂತ್ಕೊಂಡು ನಾವು ಜನಪರ ರಾಜಕೀಯ ಹೇಳಕ್ಕೆ ಹೋದಾಗ ನಾವು ಬಯಲಾಗ್ಬಿಡ್ತೀವಿ. ಈ ಉದಾಹರಣೆಗೆ ನನ್ನ ಪ್ರಧಾನ ಆಕ್ಷೇಪಣೆ, ಅಧಿಕಾರಕ್ಕೆ ಬಂದಾದ ನಂತರದಲ್ಲಿ ಸತತವಾಗಿ, ಅದರಲ್ಲೂ ಲೋಕಸಭಾ ಚುನಾವಣೆ ಆದಮೇಲೆ ಕನಿಷ್ಠ ಒಂದು 7-8 ಜನವಿರೋಧಿ ನೀತಿಗಳನ್ನು ಇವರು ತೆಗೆದುಕೊಂಡಿದ್ದಾರೆ. ಎದ್ದು ಕಾಣ್ತಿರೋದು SC TSP ವಿಷಯಗಳನ್ನು ಡೈವರ್ಷನ್ ಮಾಡಿರೋದು ಇರ್ಬೋದು, ವಾಲ್ಮೀಕಿ ಇದರ ಹಗರಣನೇ ಇರ್ಬೋದು, ಮೂಡಾದಲ್ಲಿ ಒಂದು ಕಾನೂನು ಬಾಹಿರ ಅಲ್ದಿರ್ಬೋದು, ಅಲ್ಲೊಂದು ನೈತಿಕ ಪ್ರಶ್ನೆ ಇರ್ಬೋದು. ಅಂದರೆ ಪ್ರಧಾನವಾಗಿ ವಿರೋಧ ಪಕ್ಷದ ಸ್ಥಾನವನ್ನು ಕೂಡ ನಾವು BJPಗೆ ನಿರಾಕರಿಸಬೇಕು. BJP ಸಮಾಜದಲ್ಲಿ ಅಮಾನ್ಯವಾಗಬೇಕು ಅಂತಂದರೆ ಕಾಂಗ್ರೆಸ್ ಮಾಡುವಂಥ ತಪ್ಪುಗಳನ್ನು ನಾವು ವಿಮರ್ಶೆ ಮಾಡಿ ವಿರೋಧ ಪಕ್ಷದ ಸ್ಥಾನವನ್ನು ನಾವು ತುಂಬಿದಾಗ BJP ಅಮಾನ್ಯವಾಗುತ್ತೆ. ನಾವು ಸುಮ್ಮನೆ ಇದ್ದಾಗ ಏನಾಗುತ್ತೆ, BJP ವಿರೋಧ ಪಕ್ಷದ ಸ್ಥಾನವನ್ನು ತುಂಬುತ್ತೆ, ಅವ್ರು ಮಾನ್ಯಗೊಳ್ತಾ ಹೋಗ್ತಾರೆ. ಅಂದರೆ ಯಾವ ಕಾರಣಕ್ಕೆ ನಾವು ಕಾಂಗ್ರೆಸ್ಸನ್ನು ಬೆಂಬಲಿಸಿ BJPಯನ್ನು ಸೋಲಿಸಬೇಕು ಅಂದ್ಕೊಂಡಿದ್ದು, BJP ಅಧಿಕಾರಕ್ಕೆ ಬರಬಾರ್ದು ಅಂತೇಳಿ. ಈಗ ಕಾಂಗ್ರೆಸ್ ಮಾಡೋ ತಪ್ಪನ್ನು ಸಮರ್ಥಿಸ್ಕೊಂಡ್ರೆ ಅಥವಾ ಮೌನವಾಗಿದ್ದರೆ, ಸಮರ್ಥಿಸ್ಕೋತಾರೆ ಅಂತ ನಾನು ಹೇಳಲ್ಲ, ಅವ್ರಿಗೂ ತಪ್ಪಂತಾನೆ ಅನಿಸುತ್ತೆ. ಬಟ್ ದ್ವಂದ್ವ ಏನು ಬರುತ್ತೆ, ಕಾಂಗ್ರೆಸ್ಸನ್ನು ಕ್ರಿಟಿಸೈಸ್ ಮಾಡಿದ್ರೆ ಬಿಜೆಪಿಗೆ ಲಾಭ ಆಗುತ್ತೆ ಅನ್ನೋದು ನನಗೆ ಆ ಗೊಂದಲ ಅರ್ಥ ಆಗುತ್ತೆ. ಬಟ್ ಆ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ, ಬಿಜೆಪಿ ಮಾನ್ಯಗೊಳ್ತಾ ಹೋಗುತ್ತೆ. ಇದನ್ನು ನಾವು ದಾಟಬೇಕು. ಎರಡನೇದು, ಇತಿಹಾಸದಲ್ಲಿ ನಾವು ಕಲ್ತಿರೋ ಪಾಠ ಏನಪ್ಪಾ ಅಂದರೆ, ಎಲ್ಲಿಯ ತನಕ ಜನರ ದುಡಿಯುವ ವರ್ಗದ ಸಂಘಟನೆಗಳು ಗಟ್ಟಿಯಾಗಿ ಬಲಶಾಲಿಯಾಗಿರೋದಿಲ್ವೋ ಆಗ ಆಳುವ ವರ್ಗದ ನಡುವಿನ ವೈರುಧ್ಯನೂ ನಾವು ಬಳಸ್ಕೊಳಕ್ಕೆ, ಅಲ್ಲಿಯ ತನಕ ನಾವು ಆಳುವ ವರ್ಗದ ವೈರುಧ್ಯ ಬಳಸ್ಕೊಳಕ್ಕಾಗಲ್ಲ. ಚೈನಾದ ಕ್ರಾಂತಿನಲ್ಲಿ ಇದಕ್ಕೊಂದು ದೊಡ್ಡ ಉದಾಹರಣೆ ಇದೆ. 1927ರಲ್ಲಿ ಅಲ್ಲಿ ಚಾಂಕಾ ಶೇಖ್ದು ಕೊಮಿಂಟಾಂಗ್ ಅನ್ನುವ ಪಕ್ಷ ಇತ್ತು, ಕಮ್ಯುನಿಸ್ಟ್ ಪಕ್ಷ ಇತ್ತು. ಕಮ್ಯುನಿಸ್ಟ್ ಪಕ್ಷ ವೀಕ್ ಆಗಿತ್ತು. 27ರಲ್ಲಿ ಸಮಾನ ಶತ್ರುವಿನ ವಿರುದ್ಧ ಇವರಿಬ್ಬರು ಒಂದಾದರು, ಆದರೆ ಕೋಮಿಂಟಾಂಗ್ ಪಕ್ಷ ಕಮ್ಯುನಿಸ್ಟರನ್ನ ಕಗ್ಗೊಲೆ ಮಾಡಿಬಿಡ್ತು. ಅವಾಗ ಎಲ್ಲ ಹಳ್ಳಿಗಳಿಗೆ ಓಡೋಗಿ ಅಲ್ಲಿ ರೈತರನ್ನ ಸಂಘಟನೆ ಮಾಡಿ ಮಾವೋಸೆತುಂಗೆಲ್ಲ ಬಂದಿದ್ದು ಆ ಪ್ರಕ್ರಿಯೆಯಲ್ಲಿ. 35ರಷ್ಟೊತ್ತಿಗೆ ಬಲವಾದಂಥ ಕಮ್ಯುನಿಸ್ಟ್ ಸಂಘಟನೆ ಚೈನಾದಾದ್ಯಂತ ಆಗಿತ್ತು. ಜಪಾನ್ ಚೈನಾ ಮೇಲೆ ಆಕ್ರಮಣ ಮಾಡಿದಾಗ ಕಮ್ಯುನಿಸ್ಟರು ಕರೆ ಕೊಟ್ಟರು, ಬನ್ನಿ ಒಟ್ಟುಗೂಡಿ ಹೋರಾಟ ಮಾಡೋಣ ಅಂತ. ಆಗ ಕಮ್ಯುನಿಸ್ಟರ ಷರತ್ತಿನ ಮೇಲೆ ಕೋಮಿಂಟಾಂಗ್ ಕೂಡ ಬರಬೇಕಾಗಿ ಬಂತು. ಕೋಮಿಂಟಾಂಗ್ ತನ್ನ ದೇಶದ್ರೋಹಿ ನಡವಳಿಕೆಯನ್ನು ಬಿಡಬೇಕಾಗಿ ಬಂತು, ಯಾಕಿಲ್ಲ ಅಂದ್ರೆ ಜನರ ಎದುರುಗಡೆ ಎಕ್ಸ್ಪೋಸ್ ಆಗ್ತಿತ್ತು. ಅಂದರೆ ಆಳುವ ವರ್ಗದ ಒಂದು ಭಾಗದ ಜೊತೆ ನಾವು ಹೊಂದಾಣಿಕೆ ಮಾಡಿಕೊಂಡು ಪ್ರಧಾನ ಶತ್ರುವಿನ ವಿರುದ್ಧ ಹೋರಾಟ ಮಾಡೋದು ತಪ್ಪಲ್ಲ. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ ನಮ್ಮ ಸ್ವಂತ ಬಲ ಇದ್ದಾಗ. ನಮಗೆ ಸ್ವಂತ ಬಲ ದಿನೇ ದಿನೇ ಕ್ಷೀಣಿಸ್ತಾ ಇದೆ, ನಮ್ಮ ಒತ್ತು ಅದರ ಮೇಲೆ ಇರಬೇಕು. ಅದು ವಿಷಯವೇ ಹೊರತು ಫ್ಯಾಸಿಸಮ್ ಪ್ರಧಾನ ಶತ್ರು ಅಲ್ಲ ಅನ್ನೋದಲ್ಲ. ಇದು ಮೊದಲನೇ. ಎರಡನೇದು, ಫ್ಯಾಸಿಸಮ್ ಅಂದ್ರೇನೆ ಏನು? ಕಾಂಗ್ರೆಸ್ಗೂ ಮತ್ತು ಬಿಜೆಪಿಗೂ ಇರುವಂಥ ವ್ಯತ್ಯಾಸ ಅದು ಚುನಾವಣಾತ್ಮಕ ವ್ಯತ್ಯಾಸಗಳೇ ಹೊರತು ಅವ್ರಿಗಿರುವಂಥ ವೈರುಧ್ಯ. ಕಾಂಗ್ರೆಸ್ ಆಂಟಿ ಫ್ಯಾಸಿಸ್ಟ್ ಪಾರ್ಟಿ ಅಲ್ಲ, ಆಂಟಿ ಬಿಜೆಪಿ ಪಾರ್ಟಿ. ಯಾಕಂದರೆ ಫ್ಯಾಸಿಸಮ್ ಅನ್ನೋದು ಅದಕ್ಕೊಂದು ಐಡಿಯಾಲಜಿ ಇದೆ, ಪಾಲಿಟಿಕ್ಸ್ ಇದೆ. ಅದರ ಐಡಿಯಾಲಜಿ ಏನು? ಬ್ರಾಹ್ಮಣಶಾಹಿ ಮತ್ತು ಆಕ್ರಮಣಶೀಲ ಬಂಡವಾಳಶಾಹಿ. ಕಾಂಗ್ರೆಸ್ಸು ಕೂಡ ಉದಾಹರಣೆಗೆ ನೀವು ಸಾಮಾಜಿಕ ನ್ಯಾಯದ ವಿಷಯ ತಗೊಳ್ಳಿ, EWS ನೀತಿಯನ್ನು ಮೊದಲು ಜಾರಿಗೆ ತಂದರೆ 2010ರಲ್ಲಿ ಅದರ ಕರಡು ಮಸೂದೆಯನ್ನು ಸಿದ್ಧಪಡಿಸಿದ್ದೇ UPA ಸರ್ಕಾರ.
ಅದು ಹೌದು, ಯಾಕಂದ್ರೆ ಸರ್ವಜಡಂ ತಗೊಬಂದರೆ ಅವರು ಸಾವಿರ ಅವರೇ ಅಲ್ವಾ?
ಎಲ್ಲ ಈಗ ಆದಿವಾಸಿಗಳ ದಿನನಿತ್ಯ ಫ್ಯಾಸಿಸ್ಟ್ ದಾಳಿಗೆ ಗುರಿಯಾಗುತ್ತಿರುವಂಥ ಕಾರ್ಮಿಕರು ಇವ್ರ ದೃಷ್ಟಿನಲ್ಲಿ ನೋಡಿದ್ರೆ ಕಾಂಗ್ರೆಸ್ಸು ಬಿಜೆಪಿಯನ್ನು ದೊಡ್ಡ ವ್ಯತ್ಯಾಸ ಅವ್ರಿಗೆ ಕಾಣೋದಿಲ್ಲ.
ಹಾಂ ಹ್ಞೂ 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 ಹ್ಞೂ
ಅದರ ಆಚೆಗೆ ಬಿಜೆಪಿ ಕಾಂಗ್ರೆಸ್ ಪ್ಲಸ್ ಕೌ ಅಂತ ಹೇಳ್ತಾರೆ ಕೆಲವರು. ಆ ರೀತಿ ಗೋವಿನ ರಾಜಕಾರಣ ಅಂತ ಇಟ್ಕೊಂಡ್ರು ಕೂಡ ಆ ರಾಜಕಾರಣಕ್ಕೂ ಇವ್ರಿಗೆ ವೈರುಧ್ಯ ಇದೆಯಾ ಅಂತ ನೀವು ನೋಡಿದ್ರೆ, ಉದಾಹರಣೆಗೆ ರಾಮ ಮಂದಿರ ತೆಗೆದುಕೊಳ್ಳೋಣ.
ಹ್ಞೂ ಹ್ಞೂ ಹಾಂ ಹೌದು ಹೌದು. ಹ್ಞೂ
ರಾಮ ಮಂದಿರದ ವಿಷಯ ಬಾಬ್ರಿ ಮಸೀದಿ ಕೆಳಗಡೆ ಮಂದಿರ ಇರಲಿಲ್ಲ ಅನ್ನೋದು ಸುಪ್ರೀಂ ಕೋರ್ಟೇ ಹೇಳ್ತು. ಸೊ ಹೀಗಾಗಿ ಅಲ್ಲಿ ಮಂದಿರ ಕಟ್ತಿರೋದು ಅಧಾರ್ಮಿಕವಾದದ್ದು, ಅನೈತಿಕವಾದದ್ದು.
ಹ್ಞೂ
ಯಾವುದಾದ್ರೂ ಒಂದು ಪಕ್ಷ ಅದನ್ನು ಹೇಳ್ತಾ ಅದನ್ನು ಬಿಟ್ಬಿಡಿ. ಅದರ ಬದಲಿಗೆ ಭವ್ಯವಾದ ರಾಮ ಮಂದಿರ ಕಟ್ಟುವುದಕ್ಕೆ ಯುವ ಕಾಂಗ್ರೆಸ್ಸು ರಾಜಸ್ಥಾನದಲ್ಲಿ ಪ್ರಿಯಾಂಕಾ ಗಾಂಧಿಯವರ ನೇತೃತ್ವದಲ್ಲಿ ಹಣ ಸಂಗ್ರಹಣೆ ಮಾಡುತ್ತೆ.
ಹ್ಞೂ
UAPA ಇದೆ ಉದಾಹರಣೆಗೆ. UAPA ಶಾಶ್ವತವಾದಂಥ ಒಂದು ಕ್ರಿಮಿನಲ್ ಪ್ರೊಸೀಜರ್ನ ಭಾಗ ಮಾಡಿದ್ದು ಪಿ ಚಿದಂಬರಂ ಅವರು ಗೃಹ ಮಂತ್ರಿ ಆಗಿದ್ದಂಥ ಕಾಲದಲ್ಲಿ. ಇಂಥ ಸಾವಿರ ಉದಾಹರಣೆ ಕೊಡ್ತಾ ಹೋಗ್ಬೋದು. ಅಂದರೆ ಸಾರಾಂಶದಲ್ಲಿ ಇವತ್ತಿನ ಭಾರತದ ಫ್ಯಾಸಿಸಮ್ನ ಸಿದ್ಧಾಂತ ಬ್ರಾಹ್ಮಣಶಾಹಿ, ಕಾಂಗ್ರೆಸ್ಸು ಕೂಡ ಅದರ ಫ್ಯೂಡಲ್ ಹಿನ್ನೆಲೆಯಿಂದಾಗಿ ಮತ್ತು ಮೃದು ಹಿಂದುತ್ವದ ಕಾರಣಕ್ಕಾಗಿ ಸೈದ್ಧಾಂತಿಕ ವಿರೋಧ ಇಲ್ಲ. ಅದರ ಆರ್ಥಿಕ ಆಯಾಮ ನವ ಉದಾರವಾದಿ ಆಕ್ರಮಣಶೀಲ ಬಂಡವಾಳಶಾಹಿ ವ್ಯವಸ್ಥೆ, ಅದನ್ನು ಜಾರಿಗೆ ತಂದಿದ್ದೇ ಕಾಂಗ್ರೆಸ್ಸು. ಸೊ ಹೀಗಾಗಿ ಇವರಿಗೆ ಸೈದ್ಧಾಂತಿಕ ರಾಜಕೀಯ ಭೇದ ಇಲ್ಲ, ಅವ್ರಿಗಿರೋದು ಚುನಾವಣಾ ಭೇದ. ಹೀಗಾಗಿ ಕಾಂಗ್ರೆಸ್ನ ಆಂಟಿ ಫ್ಯಾಸಿಸ್ಟ್ ಮಿತ್ರ ಅಂತ ಭಾವಿಸುವಂಥ ಒಂದು ಪ್ರಮಾದ ನಡೀತಾ ಇದೆ ಈ ಒಟ್ಟಾರೆ ಪ್ರಕರಣದಲ್ಲಿ, ಅದು ತಪ್ಪು. ಸೊ ಫ್ಯಾಸಿಸಮ್ ವಿರುದ್ಧ ನಾವು ಫ್ಯಾಸಿಸಮ್ ಈ ದೇಶದಲ್ಲಿ ಸೋಲಬೇಕು ಅಂದರೆ ನಾವು ಪ್ರಬಲವಾದಂಥ ದುಡಿಯುವ ವರ್ಗ ಅಂದರೆ ನಾನು ಬರೀ ಇಂಡಸ್ಟ್ರಿಯಲ್ ಪ್ರೊಲಿಟೇರಿಯೇಟ್ ಅಂತ ಹೇಳ್ತಿಲ್ಲ, ಯಾರ್ಯಾರು ಶ್ರಮಜೀವಿಗಳಿದ್ದಾರೆ ಅವ್ರಿಗೆ ಈ ಅರಿವನ್ನು ಮೂಡಿಸಿ. ಜನರ ತಲೆಯಲ್ಲಿರುವ ಮೋದಿ ಸೋಲ್ದಿರ ಸಂಸತ್ತಿನಲ್ಲಿ ಮೋದಿ ಸೋಲಲ್ಲ, ಅದು ಸಾರಾಂಶ. ಜನರ ತಲೆಯಲ್ಲಿ ಮೋದಿ ಸೋಲ್ಬೇಕು ಅಂದ್ರೆ ಅವ್ರು ಪ್ರತಿನಿತ್ಯ ಮೋದಿಯನ್ನು ಬಿತ್ತುತ್ತಾರೆ, ಪ್ರತಿ ಗಂಟೆ ಪ್ರತಿ ಇದರಲ್ಲಿ ಬಿತ್ತುತ್ತಾರೆ. ನಮಗೆ ಅದನ್ನ ರೀಚ್ ಮಾಡೋಕ್ಕೆ ಇಲ್ವಲ್ಲ. ನಾನು ಹೇಳ್ತಿರೋದು ವಾಟ್ಸಪ್ ಅಲ್ಲ, ಸಂಘಟನೆಗಳು ಜನರನ್ನು ಹೋಗಿ ಭೇಟಿ ಮಾಡುವಂಥದ್ದು. ಆ ಸಂಘಟನೆಗಳನ್ನು ಕಟ್ಟುವುದಕ್ಕೆ ಬಲವಾದಂಥ ಆಂಟಿ ಫ್ಯಾಸಿಸ್ಟ್ ಒಕ್ಕೂಟವನ್ನು ಕಟ್ಟುವುದಕ್ಕೆ, ಜನರ ಒಕ್ಕೂಟ ಅದು ಗಟ್ಟಿಯಾದಾಗ ಕಾಂಗ್ರೆಸ್ಸು ಆಳುವ ವರ್ಗದ ಪಕ್ಷ ಅನ್ನೋದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇರಬೇಕು. ಮತ್ತು ಅವ್ರಿಗೆ BJP ಜೊತೆ ಇರುವಂಥ ವೈರುಧ್ಯ ಆಂಟಿ ಫ್ಯಾಸಿಸ್ಟ್ ವೈರುಧ್ಯ ಅಲ್ಲ. ಯಾಕಂದರೆ ಫ್ಯಾಸಿಸ್ಮ್ನ ಸಿದ್ಧಾಂತಕ್ಕೂ ರಾಜಕೀಯಕ್ಕೂ ಅವ್ರಿಗೆ ದೊಡ್ಡ ವ್ಯತ್ಯಾಸ ಇಲ್ಲ. ತಾತ್ಕಾಲಿಕವಾಗಿ ವಿಭೇದ ಇದೆ, ಅದನ್ನು ನಾವು ಬಳಸ್ಕೋಬೇಕಂದ್ರೂ ಕೂಡ ಜನ ಬಳಸ್ಕೋಬೇಕಂದ್ರೆ ನಮ್ಮ ಶಕ್ತಿ ಗಟ್ಟಿ ಇರಬೇಕು. ಅದಿಲ್ಲದಿರ್ಬೇಕಾದ್ರೆ ನಾವೇ ಅವ್ರಿಗೆ ಬಳಕೆ ಆಗ್ತಿದ್ದೀವಿ ಅನ್ನೋದು ನನ್ನ ಆಕ್ಷೇಪಣೆ.